ಆತ ಏನಾಗ್ಬೇಕು ನಿಮಗೆ?
ನಮ್ಮ ಹಸ್ಬೆಂಡ್
ಆರಾಮ್ಸೆ ಆರಾಮ್ಸೆ ಹೇಳ್ಕಂತೀರು. ನೀನ್ ಯಾಕೆ ಅಲ್ಲಿ ಹೋಗಿದ್ದೆ?
ಯಾರಿಗೆ ಫೋನ್ ಮಾಡಿಲ್ಲ. ನಮ್ ನಮ್ಮ ಮಮ್ಮಿಗೆ ಹಚ್ಚತ್ತೀನಿ, ಫೋಟೋ ತೆಗಿತೀನಿ ನಿಂದ್ರ ಅಂತ ನಿಂತೀನಿ.
ಆತ ಏನಾಗ್ಬೇಕು ನಿಮಗೆ?
ನಮ್ಮ ಹಸ್ಬೆಂಡ್ ಪಾನ್ ಅಲ್ಲಿ ನಿಂತು ಫೋಟೋ ತಗೋತಾನ, ತೆಗ್ದಿನಿ, ಕಾಲ್ ಜಾರಿ ಬಿದ್ದಾನ.
ಮತ್ತೆ ಯಾಕೆ ಕಿರಣ?
ಇವಾಗ ಸುಮ್ ಸುಮ್ ಆರೋಪ ಮಾಡ್ತಾನೆ.
ಏ ನಾನು ಹಗ್ಗ ಹಾಕ್ತೀನಿ ಬಾ ರಾಜಣ್ಣ, ಹಗ್ಗ ಕೇಳ ಬಾ.
ಏ ಹಗ್ಗದ ಬಾ.
ಅಲ್ಲೋ ಅಣ್ಣ, ಇಲ್ಲಿ ಕೇಳು, ಮ್ಯಾಟ್ರ್ ಒಂದ್ ಸ್ವಲ್ಪ ಕೇಳು. ಫೋಟೋ ತೆಗಿ. ಆಕಿನೇನ ದೂಕಿರೋದು?
ಫೋಟೋ ತೋರ್ಸ್ಲ ಅಣ್ಣ, ಬೇಕಾದ್ರ ಫೋಟೋ ತೋರ್ಸ್ಲಾ.
ಅಣ್ಣ ನೀನು ಹೊರ ತೆಗಿತ್ರ ಒಂದ್ ಎರಡು ನೀ ಹೊರ ಹಿಡಿ, ಅದು ಬಿಡ್ಬೇಡ.
ಅಲ್ಲೇ ಅಲ್ಲಿ
ಅಲ್ಲಿ ಕಟ್ಟು, ಇನ್ನು ಹಿಂದೆ ಇದು ಹಗ್ಗ ತಗೊಂಡು ಅದಕ್ಕೆ ಅದ್ರ ಕಡೆಗೆ ಅದ್ರ ಕಡೆ
ಹಲೋ,
ಅದ್ರ ಕಡೆ ಜಲ್ದಿ ಹೋಗ್ತದೆ. ಕೈ ಕಡೆ ಕಡೆ
ಅವ್ನು ಹಿಡ್ಕ ಹಿಡ್ಕ, ನೀನು ಮುಂದೆ ಬಂದು ಹಿಡ್ಕ, ಸ್ವಲ್ಪ ಹಿಂಗ್ ಬಾ, ಗಿಡ
ಅಲ್ಲಿ.
ನೀ ಕಟ್ಟು, ನೀ ಕಟ್ಟು,
ಹಾಕಿ ಹಿಂಗ್ ಬಾ.
ಮಾತಾಡ
ತಡಿ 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 ತಡಿ, ಬರ್ತೈತೆ ತಡಿ.
ತಡಿ ತಡಿ ತಡಿ, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ.
ನೀ ಕಟ್ಟು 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 ಕಟ್ಟು, ನೀ ಕಟ್ಟು.
ಕಲ್ಲಿನ ಕಡೆ ಬಾ, ಈ ಕಲ್ಲಿನ
ಅಲ್ಲಿ ಎಲ್ಲಿಗೆ ಹೋಗಲ್ಲ ಬಿಡೋದು.
ತಡಿ ತಡಿ ಅಣ್ಣ,
ದೂಕೆ ಅಂತ ಈಕೆ ಅಂತ ಇಲ್ಲಪ್ಪ ಅಂತ ಈಕೆ ಅಂತ ಯಾರು ನಂಬ್ತಾರೆ? ಫಸ್ಟ್ ಹೇಳ, ಆಮೇಲೆ ನೋಡಮ್ಮ. ಆರಾಮ್ಸೆ ಆರಾಮ್ಸೆ
ಬೇಸ್ ಬೇಸ್
ಆರಾಮ್ ಕಟ್ಟಿಗೆ ಅಣ್ಣ.
ಅಲ್ಲ ಟೈಟ್ ಮಾಡ್ಕೋಬೇಡ. ಆರಾಮ್ಸೆ ಕಟ್ಟಿಗೆ ಕೈಯಾಗ ಹಾಕಿಡ್ಕ.
ಹಂಗ ಈಸ್ ಹೊಡ್ಕಂತ ಬಾ ನೀನು, ಮತ್ತೆ ಹಿಂಗೆ ಎಳ್ತೀವಿ ಅಂತ ಅಂದು
ಹಾ, ಈಜು ಬರ್ತದಲ್ಲ,
ಅಲ್ಲಣ್ಣ, ಇಲ್ಲಿ ಬಿದ್ದು ಯಪ್ಪ.
ನೀರಾಗ ನೀರಾಗ ಆರಾಮ ಎಳೆದ್ರೆ ಬರ್ತದೆ.
ಈಜು ಬರ್ತದಲ್ಲ.
ಏ ಅಣ್ಣ, ಎಲ್ಲಟು ವಿಡಿಯೋ ಅದ, ತಲೆ ಕೆಡಿಸಬೇಡ. ಎಲ್ಲಾನು ಸಾಕ್ಷಿ ಸಮೇತ ಇರ್ಬೇಕು ಅಣ್ಣ ಈಗಿನ ಜನ್ರೇಷನ್.
ಆರಾಮ್ಸೆ ಕೋಲ್, ಆರಾಮ್ಸೆ ಹಿಡ್ಕ, ಆರಾಮ್ಸೆ ಹೇಳ್ಕಂತೀರು.
ಬರ್ತಾರೇನ?
ಮತ್ತೆ ಏನಾಗಿಲ್ಲ, ಏನಾಗಿಲ್ಲ.
ಅಣ್ಣ ಅಣ್ಣ,
ಅಲ್ಲಿ ಹೊಡೆಯೋದು ಗಿಡೋದು ಮಾಡ್ಬೇಡ.
ಒಡೆಯ ಗಿಡದ್ ಮಾಡ್ಬೇಡ ಅಣ್ಣ.
ಅಲ್ಲಿ ನೀವು ಆಮೇಲೆ ಅಲ್ಲಿ ಹೋಗಿ ಏನಾರ ಮಾಡಿ ಇಲ್ಲಿ ಹೊಡ್ಯಾಕ್ ಬಿಡಲ್ಲ.
ಅಣ್ಣ
ಸಿದ್ದು ಅಲ್ಲಿ
ಏನಿಲ್ಲ ಬ್ರೋ.
ಇಲ್ಲ, ಏನಿಲ್ಲ, ತಲೆ
ಅಣ್ಣ ಅಣ್ಣ ಸುಮ್ಮನೆ ತಲೆ.
ಏ ಹೊಡೆದಿಲ್ಲ ಬ್ರೋ, ಯಾಕೆ ಫೋನ್?
ಎಲ್ಲ ಹೆಣ್ಮಕ್ಳ ವಿಷಯ ಅಂತ ಅಂದ್ಮೇಲೆ ಎಲ್ಲ ಇದ್ದಿ ಇದ್ದಿದ್ದೆ ಹಾ ಇದ್ದಿದ್ದೆ ಏನ್ ತಲೆ ಕೆಡಿಸ್ಬೇಡ.
ಇಲ್ಲ ಇಲ್ಲ ಬ್ರೋ,
ಹಾ,
ಯಾರಿಗೆ ಫೋನ್ ಹಚ್ಚಿ ಏನೇನು ಹೇಳ
ಅಲ್ಲ ಅಣ್ಣ, ಹೆಂಗ್ ಬಿದ್ದೆ ಅಣ್ಣ ಆ ಕಡೆ? ಹಾ,
ನಂಬಿಕೆ ದ್ರೋ ಬ್ರೋ.
ನೀನ್ ಬೀಳೋದ್ ಹೆಂಗ್ ಬಿದ್ದಿ? ಯಾಕೆ ದೂಕಿದ್ರ ನೀನ್ ಹೇಗಿರ್ದೆ?
ಅಕ್ಕಿನೇ ತೂಕ್ಯ ಬ್ರೋ, ಫೋಟೋ ಐತಿ ನಂದು.
ಏ ಸರಿ,
ಇಲ್ಲಿ ನಿಂತೀವಿ ನಾವಲ್ಲೇ, ಯಾವತ್ತು ನಿಂದ್ರ ನಿಂದ್ರು ಅಂದು.
ಯಾವತ್ತು ನಿಂದ್ರ ಯಾರು ನಿಂದ್ರ
ಅಯ್ಯ ಹೇಳ ನೀ
ನೀ
ಇಲ್ಲ ಇಲ್ಲ ಇಲ್ಲ
ಫೋಟೋ ತೆಗೆದು ನೋಡಲ್ಲಿ ಅದಾವಿಲ್ಲ ಫೋಟೋ ನೇನ್ ಬಿದ್ದು ನನ್ ಮೇಲೆ
ಅಲ್ಲ, ನೀನು
ಏನಾಗ್ಬೇಕು?
ಹೇಳಕ್
ಅಮ್ಮ
ಆಯ್ತು ಆಯ್ತು.
ಜೀವನ್ ಜೊತೆ ಆಟ ಆಡ್ತಾಳ.
ಏನ್ತಣ ವೈಫು. ನಾನು ಹೊಸ್ದಾಗಿ ಒಂದು ಸೆಲ್ಫಿ ಬಂದ್ರೆ ಒಲ್ಲೆ ಅಂದು.
ಇಲ್ಲ ಇಲ್ಲ, ಅದು ಅದು ಅಲ್ಲಿ ಹೋದ್ಮೇಲೆ ಇದು ಮಾಡ್ಕೊಂಡ್ರ ಆತ.
ಅಲ್ಲ, ನಾನು ಹೇಳ್ತಿ ಕೇಳೋ, ಫೋಟೋ ನನಗೆ ಈಗ ಅರು ಬಂತು, ನಿಮ್ಗೆ ಹೇಳ್ದಲ್ಲ ಎಲ್ಲರಿಗೆ ಚೇಬಿಟ್ಟ ಬಿದ್ದಾನಂತ ನೋಡ್ರಿ ಎಷ್ಟು ನಿಮಿಷ.
ಯಾವ
ಎಲ್ಲರಿಗ ಹಚ್ಚಿ, ನಮ್ಮ ಅವ್ವ ಬಿಟ್ಟು ನಾನು ಯಾರಿಗೆ ಹಚ್ಚಿಲ್ಲ ನೋಡೊಂಚೂರು.
ಹಲೋ ಅಣ್ಣ, ಏನು ಬೆಕ್ಕ ಕೊಲ್ಲಕ್ ಮಾಡ ಅಷ್ಟೇ, ಏನಾಗಿಲ್ಲ.
ಹೇಳ ಹೇಳ.
ಗದ್ದಮ್ಮ ಇನ್ಯಾರು ಪುಣ್ಯಾತ್ಮಗಿತ್ತಿ ಉಳಿದದ ಹೆಚ್ಚು.
ಅಣ್ಣ ಇನ್ನೊಂದು ಅಬ್ಸರ್ವ್ ಮಾಡ್ರಿ ಅಣ್ಣ ನೀವು.
ಫೋಟೋ ತೈತಿನಂತ ಒಂದ್ ನಾಲ್ಕೈದು ಫೋಟೋ ತೆಗಿಯಕ್ ಮಾಡಿ ತೈತಿನ ಮನಿಗೆ
ಏನ್ ಅಬ್ಸರ್ವ್ ಮಾಡಿದ್ರ ಅಣ್ಣ?
ಗಂಡ ಅದಾನ ಬಿದ್ಮೇಲೆ ಅಳೋದು
ಹೋಗ್ಬೇಕು
ಬಿದ್ದು
ಸೇಮ್ ಇಲ್ಲ ಅಣ್ಣ.
ಅಂತಂದು.